ಇನ್ನು ಇದೇ ಸಂಕಷ್ಟ ಚತುರ್ಥಿ ದಿನ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ನಿಮ್ಮ ಎಲ್ಲ ಕಷ್ಟಗಳು ನಿಮಗೆ ದೂರ ಆಗುತ್ತೆ. ಜೊತೆಗೆ ಮನಸ್ಸಿನಲ್ಲಿ ಅಂದುಕೊಂಡದ್ದು ಆಗುತ್ತೆ. ಯಾಕಂದರೆ ಇಷ್ಟೊಂದು ದಿನ ಅಂದ್ಕೊಂಡಿರ್ತಾರೆ ಆಗಿಲ್ಲ, ಬಟ್ ಇದಾಗುತ್ತೆ, ಗೊತ್ತಲ್ಲ. ಕಷ್ಟಗಳು ಮೇಯ್ನು ದೂರ ಆಗಬೇಕು. ಸಂಕಷ್ಟಗಳು, ಚಿಂತೆಗಳು, ದುಃಖಗಳು, ಗೊತ್ತಲ್ಲ, ಸಮಸ್ಯೆಗಳಿಂದ ಬಗೆಹರಿಸಬೇಕು. ಇದೊಂಥರ ಪಜಲ್ ಇದ್ದಂಗೆ. ಅದನ್ನು ಹೇಗೆ ಪರಿಸೋದಕ್ಕೆ ಯಾವ ತಂತ್ರವನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರು ಅನ್ಸುತ್ತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸ್ ಎಲ್ಲ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ತುರಿಕೆ ಅಂದರೆ ಸುಮ್ಮನೆ ಕೆರೆತ ಬರುವಂಥದ್ದು, ಕಂಕ್ಳ ಸಂದಿಲ್ ಬರುವಂಥದ್ದು, ಕುತ್ತಿಗೆ ಹಿಂದ್ಗಡೆ ಬರುವಂಥದ್ದು, ಮತ್ತು ಹೊಟ್ಟೆ ಕೆರೆಯುವಂಥದ್ದು, ಎರಡು ತೊಡೆಯ ಮಧ್ಯದಲ್ಲಿ ಕೆರೆತ ಬರುವಂಥದ್ದು, ಎಲ್ಲ ಬೆವರು ಓಡಾಡ್ತಾ ಇರುತ್ತೆ. ಇದು ಸುಮ್ಮನೆ ಕೆರೆತ, ಅಂಗಾಲ್ ಮೇಲೆ ಮುಂಗಾಲ್ ಮೇಲೆ ಕೆರೆತ ಆಗುವಂಥದ್ದು, ಈ ಥರದ್ದು ಯಾವಾಗಲೂ ಆಗ್ತಾಯಿತ್ತು ಅಂತಂದರೆ ಇದು ಕೂಡ ದೇಹದಲ್ಲಿ ಅಪಾನವಾಯು ಜಾಸ್ತಿ ಇರುತ್ತೆ ಅಂತ. ಇದು ನಿವಾರಣೆ ಆಗಬೇಕು ಅಂತಂದರೆ ಯಾವ ಮುದ್ರೆಯನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂದರೆ ಅಪಾನ ಮುದ್ರೆ. ಈ ಒಂದು ಅಪಾನ ಮುದ್ರೆಯನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಎಂಥ ತುರಿಕೆ ಎದುರು ಹೊಟ್ಟೋಗ್ಬಿಡುತ್ತೆ ನೋಡಿ. ಇದೇ ಅಪಾನ ಮುದ್ರೆ. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಮತ್ತು ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಅಂತಲ್ಲ. ಇದನ್ನು ಮಾಡಿ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದನ್ನು ಹತ್ತು ನಿಮಿಷಗಳ ಕಾಲ ಮಾಡಿ ನಿಮಗೆ ಸಂಪೂರ್ಣವಾದಂಥ ಒಂದು ಚೇತರಿಕೆಯನ್ನು ನೀವು ಕಾಣ್ಬೋದು. ತುರಿಕೆ ಅನ್ನೋಂಥದ್ದು ಆಟೋಮೆಟಿಕಾಗಿ ಕಡಿಮೆ ಆಗುತ್ತೆ. ಏಳು ಎಂಟು ದಿನದಲ್ಲಿ ನಿಮಗೆ ರಿಸಲ್ಟ್ ಬರ್ತಾ ಹೋಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಇದೇ ಸೆಪ್ಟೆಂಬರು ಇಪ್ಪತ್ತೆರಡನೇ ತಾರೀಕು ಆನ್ಲೈನ್ ಕ್ಲಾಸ್ ಇದೆ. ಈ ಆನ್ಲೈನ್ ಕ್ಲಾಸಲ್ಲಿ ಏನು ಅಂತಂದರೆ ಏನು ಹೇಳ್ಕೊಡ್ತೀನಿ ಅಂದರೆ ನೆಗೆಟಿವ್ ಎನರ್ಜಿ ರಿಮೂವಲ್. ದೇಹದಲ್ಲಿ, ಮನಸ್ಸಿನಲ್ಲಿ, ಮನೆಯಲ್ಲಿ ಮತ್ತು ಮಾಟಮಂತ್ರ, ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಇದ್ದರೆ ಹೇಗೆ ಅದನ್ನು ಹೊರಗಡೆ ಬರೋದು, ಹೇಗೆ ಅದನ್ನು ತಕ್ಕೊಳ್ಳೋದು. ಒಂದ್ಸರಿ ನೀವು ವಿದ್ಯೆ ವಿಧಾನ ಕಲ್ತ್ಕೋತು ಅಂತ ಜೀವನ ಪರ್ಯಂತ ನಿಮಗೆ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ನಿಮಗೆ ಬರೋದಿಲ್ಲ, ಗೊತ್ತಲ್ಲ. ಹಾಗಾಗಿ ಈ ಒಂದು ಮುದ್ರೆಯನ್ನು ಮಾಡಿ. ಇದ್ದಕ್ಕಿದ್ದಂಗೆ ಅಪಮೃತ್ಯು ದೋಷ ಬಂದ್ಬಿಡುತ್ತೆ, ಇದಕ್ಕೆಲ್ಲ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಆಗ್ತಾ ಬರುತ್ತೆ. ಅದನ್ನು ಯಾವ ರೀತಿ ಹೊರಗಡೆ ಬರುವಂಥದ್ದನ್ನು ನಾವು ಆನ್ಲೈನ್ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಆ ಆನ್ಲೈನ್ ಕ್ಲಾಸ್ಗೆ ನೀವು ರಿಜಿಸ್ಟರ್ ಆಗಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತಾರೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಇದೇ ಸಂಕಷ್ಟ ಚತುರ್ಥಿ ದಿನ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ನಿಮ್ಮ ಎಲ್ಲ ಕಷ್ಟಗಳು ನಿಮಗೆ ದೂರ ಆಗುತ್ತೆ. ಜೊತೆಗೆ ಮನಸ್ಸಿನಲ್ಲಿ ಅಂದುಕೊಂಡದ್ದು ಆಗುತ್ತೆ. ಯಾಕಂದರೆ ಇಷ್ಟೊಂದು ದಿನ ಅಂದ್ಕೊಂಡಿರ್ತಾರೆ ಆಗಿಲ್ಲ, ಬಟ್ ಇದಾಗುತ್ತೆ ಗೊತ್ತಲ್ಲ. ಕಷ್ಟಗಳು ಮೇಯ್ನು ದೂರ ಆಗಬೇಕು, ಸಂಕಷ್ಟಗಳು, ಚಿಂತೆಗಳು, ದುಃಖಗಳು ಗೊತ್ತಲ್ಲ, ಸಮಸ್ಯೆಗಳಿಂದ ಬಗೆಹರಿಸಬೇಕು. ಇದೊಂಥರ ಪಜಲ್ ಇದ್ದಂಗೆ. ಅದನ್ನು ಹೇಗೆ ಪರಿಸೋದಕ್ಕೆ ಯಾವ ತಂತ್ರವನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರು ಇನ್ಸತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸ್ ಎಲ್ಲ ಬರುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಅದೆಲ್ಲ ಇದು ವಿಚಾರ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋಂಥದ್ದು ನಾವು ನೋಡೋದಾಯಿತು ಅಂತಂದರೆ, ನೋಡಿ, ಸಂಕಷ್ಟ ಚತುರ್ಥಿ. ಸಂಕಷ್ಟ ಚತುರ್ಥಿ ಏನು ಅಂತಂದರೆ ಸಂಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಇದಂಥ ಅದ್ಭುತವಾದಂಥ ಒಂದು ದಿನ. ಇದರಿಂದ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ಮೊದಲ. ಮನಸ್ಸಿನಲ್ಲಿ ಯಾಕೆ ಸಂಕಷ್ಟಗಳು ಬರ್ತಾ ಹೋಗುತ್ತೆ ಅಂದರೆ ಮನಸ್ಸಿನಲ್ಲಿ ಗೊಂದಲ ಆಗುತ್ತೆ. ಗೊಂದಲ ಆದಾಗ ನಾವು ತಪ್ಪು ಡಿಸಿಷನ್ ತೊಗೋತೀವಿ. ತಪ್ಪು ಡಿಸಿಷನ್ ತೆಗೆದುಕೊಂಡಾಗ ನಮಗೆ ತೊಂದರೆಗಳಾಗ್ತಾ ಬರುತ್ತೆ ಗೊತ್ತಲ್ಲ. ಅದಕ್ಕಾಗಿ ಜೀವನ ಅನ್ನುವಂಥದ್ದು ಒಂದು ಕನ್ಫ್ಯೂಷನ್ ಆಗಬಾರದು. ಜೀವ ಇನ್ನೊಂದೇನಂತದ್ದು ಜೀವನವೇ ಒಂದು ಕನ್ಫ್ಯೂಷನ್, ಅದನ್ನು ಪಜಲ್ ಥರ ಅದು ಬಿಡಿಸ್ತಾ ಹೋಗಬೇಕು.
Mathematics solve this problem ಅಂತ ಹೇಳ್ತಾರೆ. ಜೀವನವೇ ಒಂದು ಮ್ಯಾಥಮೆಟಿಕ್ಸ್ ಹೇಳ್ಬೇಕು. ಅದನ್ನು ಯಾರು ಚೆನ್ನಾಗಿ ಸಾಲ್ವ್ ಮಾಡ್ತಾರೋ ಅಂಥವರು ಸಕ್ಸಸ್ ಆಗ್ತಾರೆ ಲೈಫಲ್ಲಿ. ಮತ್ತು ಇರಿಟೇಷನ್ ಮಾಡ್ಕೋಬಾರದು. ಸಣ್ಣ ಪುಟ್ಟದಕ್ಕೂ ಇರಿಟೇಷನ್ ಮಾಡ್ಕೋತಂತ ನಾವು ಜೀವನದಲ್ಲಿ ಮುಂದೆ ಬರೋದಕ್ಕಾಗೋದಿಲ್ಲ, ಗೊತ್ತಿಲ್ಲ. ಮತ್ತು ನೀವು ಈ ಒಂದು ಕಷ್ಟಗಳನ್ನು ಎದುರಿಸ್ಬೇಕು ಅಂತಂದರೆ ಮಲ್ಲಿಗೆ ಹೂವು ಗೊತ್ತಲ್ಲ, ಮಲ್ಲಿಗೆ ಹೂವು ಅಥವಾ ಎಣ್ಣೆಯನ್ನು ತೆಗೆದುಕೊಳ್ಳಿ. ಮಲ್ಲಿಗೆ ಹೂವು ಮತ್ತು ಎಣ್ಣೆ ಎಣ್ಣೆಯನ್ನು ತೆಗೆದುಕೊಂಡು ಒಂದು ಬಟ್ಲು ತಗೊಳ್ಳಿ, ಒಂದು ಮಾಮೂಲಿ ಸ್ಟೀಲ್ ಬಟ್ಲು ಚಿಕ್ಕದು. ಮಲ್ಲಿಗೆ ಹೂವನ್ನು ಹಾಕಿ ಅಥವಾ ಎಣ್ಣೆ ಇತ್ತು ಅಂದರೆ ಎಣ್ಣೆ ಹಾಕಿ, ಅದು ಗರಂದಿಗೆ ಅಂಗಡಿಲಿ ಸಿಗುತ್ತೆ ಮಲ್ಲಿಗೆ ಹೂವಿನ ಎಣ್ಣೆ, ತುಂಬ ಕಾಸ್ಟ್ಲಿ, ಬಟ್ ಅದು ನೀವು ಕೇಳಿ ಮಾಡಿ ತೊಗೊಳ್ಳಿ, ಇಲ್ಲದ್ರೆ ಮಲ್ಲಿಗೆ ಹೂವನ್ನಾರು ತಗೊಳ್ಳಿ. ಆಮೇಲೆ ಜೊತೆಗೆ ನೀವೇನು ಮಾಡಿ ಅಂತಂದರೆ ಗಂಜಲವನ್ನು ತೆಗೆದುಕೊಳ್ಳಿ. ಗಂಜಲವನ್ನು ಮತ್ತು ಮಲ್ಲಿಗೆ ಹೂವು ಅಥವಾ ಮಲ್ಲಿಗೆ ಹೂವಿನ ಎಣ್ಣೆನ, ಮಲ್ಲಿಗೆ ಹೂವು ಎಣ್ಣೆ ಇದ್ದರೆ ತುಂಬ ಶ್ರೇಷ್ಠ, ಕಮ್ ಅಂತ ಇರುತ್ತೆ. ಗಂಜಲವನ್ನು ಎರಡೂ ಲಕ್ಷ್ಮೀ ಕಾರಕತ್ವ ಸಖತ್ತಾಗಿ ಕೆಲಸ ಮಾಡುತ್ತೆ. ನೀವೇನು ಮಾಡಿ ಅಂತ ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದನ್ನು ನೀವೇನು ಅಂದುಕೊಂಡಿರ್ತೀರ ಅದನ್ನೆಲ್ಲ ಒಂದು ಚೀಟಿಯಲ್ಲಿ ಬರೆದು ಹಾಕಬೇಕು. ಈ ಒಂದು ನೋಡಿ, ನಾನು ಹೇಳಿದ್ನಲ್ಲ, ಲೈಫಲ್ಲಿ ಜೀವನದಲ್ಲಿ ಕನ್ಫ್ಯೂಷನ್ಸ್ ಇತ್ತು ಅಂತಂದರೆ ಜೀವನದಲ್ಲಿ ತೊಂದರೆ ಆಗ್ತಾ ಬರುತ್ತೆ. ಕ್ಲಾರಿಟಿ ಇರಬೇಕು. ನೀವೇನಕ್ಕೆ ಯಾರೋ ಬರ್ತಾರೆ, ಕೈ ಕೊಡ್ತಾರೆ, ಅವನಿಲ್ದರೆ ಇನ್ನೊಬ್ಬ ಬಿಡು, ಸ್ವಲ್ಪ ಟೈಮ್ ತೊಗೊಳುತ್ತೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವಶ್ಯಕತೆ ಇಲ್ಲ. ಬಟ್ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಇವತ್ತೇ ಮಾಡಬೇಕು, ಈಗಲೇ ಮಾಡಬೇಕು ಅನ್ನೋದನ್ನು ಫಸ್ಟು ಬಿಟ್ಟಾಕಿ. ಪ್ಲ್ಯಾನ್ ಮಾಡ್ಕೊಂಡು ನಿಧಾನಕ್ಕೆ ಮಾಡೋಣ. ಒಂದು ತಿಂಗಳಾಗಲಿ, ಹದಿನೈದು ದಿನ ಆಗಲಿ, ನಾವು ತಲೆನೇ ಕೆಡಿಸ್ಕೊಳ್ಳೋದು ಬೇಡ. ಈ ರೀತಿ ಒಂದು ವಿಚಾರವನ್ನು ನಾವು ಇಟ್ಕೋಬೇಕು, ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೂ ಇರಿಟೇಷನ್ ಮಾಡಿ, ಸಣ್ಣ ಪುಟ್ಟದಕ್ಕೂ ಇರಿಟೇಷನ್ ಮಾಡ್ಕೋತು ಅಂತ ಮನಸ್ಸು ವೀಕ್ ಆಗುತ್ತೆ. ಮನಸ್ಸು ವೀಕ್ ಆಗುತ್ತು ಅಂದರೆ ನಿಮಗೆ ಮನಸ್ಸಿನಲ್ಲಿ ಒಂದು ಶಕ್ತಿ ಇರುತ್ತೆ, ದೈವಶಕ್ತಿ. ಆ ದೈವಶಕ್ತಿ ಕುಂದೋಗುತ್ತೆ. ಆ ದೈವಶಕ್ತಿ ಕುಂದೋಯ್ತು ಅಂತಂದರೆ ನೀವು ಏನು ಇಷ್ಟಪಡ್ತೀರೋ ಅದು ಆಸೆಗಳು ಈಡೇರೋದಿಲ್ಲ ಅಂತಲ್ಲ. ಇದೊಂದು ವಿಚಾರ. ಅದಕ್ಕೋಸ್ಕರ ನೀವು ಏನು ಮಾಡಿ, ನಿಮ್ಮ ಸಂಕಲ್ಪವನ್ನು ಮಾಡಿ, ನಿಮ್ಮ ಚೀಟಿಯಲ್ಲೇ ಬರೆದು ನೋಡಿ. ಈ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ಏನಿಲ್ಲ, ನೀವೊಂದು ಚೀಟಿಯನ್ನು ಬರೆದು ನಮ್ಮ ಅಷ್ಟಲಕ್ಷ್ಮಿ ಅಂತ ಅದು ಕೆಳಗಡೆ ಇಟ್ಟು ಅಂತಂದರೆ ಅದು ಕೆಲಸ ಆಗಿಬಿಡುತ್ತೆ. ಅದು ಅದು ಬೇರೆ ವಿಚಾರ. ಮತ್ತು ನಿಮ್ಮ ಏನೇನು ಅಂದ್ಕೊಂಡಿದ್ದು ಎಲ್ಲವನ್ನು ಬರೆದು ನೀವು ಅದನ್ನು ಮುಳುಗಿಸ್ಬೇಕು. ಯಾವುದ್ರೊಳಗಡೆ ಕಾಗದದ ಕಾಗದವನ್ನು ತೆಗೆದು ಆ ಒಂದು ಬಟ್ಲಿರುತ್ತಲ್ಲ, ಮಡಿಸಿ ಅದನ್ನು ಒಳಗಡೆ ಮುಳುಗಿಸ್ಬೇಕು. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಅದನ್ನು ತೆಗೆದುಕೊಂಡು ಮತ್ತೆ ಸ್ಟ್ರಾಂಗಾಗಿ ಸಂಕಲ್ಪವನ್ನು ಮಾಡಿ ನೀವು ಇದನ್ನು ಹರಳಿ ಮರದ ಕೆಳಗಡೆ ಇಡಬೇಕು. ಅಥವಾ ಆ ಹರಳಿ ಮರದ ಕೆಳಗಡೆ ಇಡಲಿಲ್ಲ ಅಂತಂದರೆ ಇದು ಅಷ್ಟೇ, ನನಗೆ ಹಾಗೇ ಆಗುತ್ತೆ ಅಂತ ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಕನ್ಫ್ಯೂಷನ್ಸ್ ಇರಬಾರ್ದು, ಇರಿಟೇಷನ್ ಮಾಡ್ಕೋಬಾರ್ದು, ಮತ್ತು ಗೊಂದಲ ಸೃಷ್ಟಿ ಮಾಡೋದು. ಯಾಕಂದರೆ ಸಂಕಲ್ಪ ಮಾಡ್ತು ಅಂತಂದರೆ ಸಾಕು ಎಷ್ಟೊಂದು ಜನ ನೋಡಿ, ಇವತ್ತೆಲ್ಲಿ ನೀವು ಒಂದು ಒಂದು ಮಟ್ಟಕ್ಕಿದ್ದೀರ ಅಂತ ನಿಮ್ಮ ಒಂದು ಸಂಕಲ್ಪದಿಂದ, ಅಂದರೆ ನಂಗೆ ಇದು ಬೇಕು, ನಾನೊಂದು ಮದುವೆ ಆಗಬೇಕು, ನಂಗೊಂದು ಚೆನ್ನಾಗಿ ಓದಬೇಕು, ನಂಗೆ ಕೆಲಸ ಸಿಗಬೇಕು, ನಂಗೆ ದುಡ್ಡು ಸಿಗಬೇಕು, ನಾನು ಎಲ್ಲರೂ ನಂಗೆ ಗೌರವ ಕೊಡಬೇಕು ಅಂತ ಈ ಥರ ಒಂದು ಸಂಕಲ್ಪ ಮಾಡಿರೋದ್ರಿಂದನೇ ನೀವು ಇವತ್ತು ಈ ಒಂದು ಮಟ್ಟಕ್ಕಿದ್ದೀರ. ಬಟ್ ಇದನ್ನು ಪ್ರಾಪರಾಗಿ ಮಾಡಿ, ಕೆಲವೊಂದರ ವಸ್ತುಗಳನ್ನು ಉಪಯೋಗಿಸಿ ಮಾಡಿ, ನಿಮಗೆ ಬೇಗ ಆಗಿಬಿಡುತ್ತೆ. ಆಮೇಲೆ ನನಗೆ ನೀವು ತುಂಬ ಖುಷಿ ಪಡ್ತೀರಾ.
ಅದಲ್ಲ. ಹಾಗಾಗಿ ನೀವು ಇದನ್ನು ಏನು ಮಾಡಿ ಅಂತಂದರೆ ಆ ಒಂದು ಬಟ್ಲನ್ನ ತೆಗೆದುಕೊಂಡೋಗಿ ಹರಳಿ ಮರದ ಕೆಳಗಡೆ ಇಡ್ಬೋದು, ಇಡ್ ಇಟ್ಬಿಡಿ. ಬೈ ಚಾನ್ಸ್ ಆಗಿಲ್ಲ ನಿಮ್ಮ ಟೆರೆಸ್ ಮೇಲೆ ಇಡಿ, ಅದು ಒಣಗೋಗ್ಲಿ ಏನಾದ್ರು ಮಾಡ್ಕೊಂಡು ನೀವು ತಲೆ ಕೆಡಿಸ್ಕೊಬೇಡಿ. ಆಮೇಲೆ ಅದು ಸ್ವಲ್ಪ ದಿನ ಆದಮೇಲೆ ಅದನ್ನೇ ಎಲ್ಲರಿಗೂ ಬಿಸಾಕ್ಬೋದು ಅಥವಾ ಯೂಸ್ ಮಾಡ್ಬೋದು ಬಟ್ಲನ್ನ. ಹರಳಿ ಮರದ ಕೆಳಗಡೆ ಅಂದರೆ ಟೆರೆಸ್ ಇಲ್ಲ ಅಂದರೆ ಟೆರೆಸ್ ಮೇಲೆ ಇಟ್ಕೊಳ್ಳಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ ಅಲ್ಲ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಆಮೇಲೆ ನೀವು ಅದನ್ನೇ ಉಪಯೋಗಿಸಿದ್ರೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂದರೆ ಟೆರೆಸ್ ಮೇಲೆ ಇಟ್ಟು, ಇಲ್ಲಾಂದರೆ ಅರಳಿ ಮರ ಇಟ್ಕೊಳ್ಳಿ, ಯಾರೋ ಬೇರೆಯವ್ರು ಎತ್ಕೋತಾರೆ, ಎತ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ. ಅರಳಿ ಮರ ಅಂತ ದೈವಶಕ್ತಿ ಇರುತ್ತೆ. ಅದು ನಿಮ್ಮ ಒಂದು ಏನು ಸಂಕಲ್ಪ ಮತ್ತು ಅಂದ್ಕೊಂಡಿದ್ದು ನಿಮ್ಮ ಕಷ್ಟಗಳೆಲ್ಲ ಬರ್ದಿರ್ತಿಲ್ಲ, ಅದನ್ನೆಲ್ಲ ಹೇಳ್ಕೊಂಡು ಅದು ಕಷ್ಟವನ್ನು ಬರ್ ನಿವಾರಣೆ ಆಗಲಿ ಅಂತ ಬಂದಿರೋ ಅದನ್ನು ಇಡೀ ಒಂದು ಪ್ರಕೃತಿಗೆ ಸ್ಪ್ರೆಡ್ ಮಾಡುತ್ತೆ. ಮೇಲಿಟ್ಟರು ಅಷ್ಟೇ ಅದು ಆಕಾಶಕಾಯ, ಅದು ಹಂಗೆ ಟೆರೆಸ್ ಮೇಲೆ ಇಟ್ಟರು ಕೂಡ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಶಕ್ತಿಯನ್ನು, ಜೊತೆಗೆ ಒಂದು ನಿಮ್ಮ ಮನಸ್ಸಿನ ಒಂದು ಶಕ್ತಿ, ಈ ಕಡೆ ಒಂದು ವಸ್ತು, ಎರಡೂ ಸೇರಿ ಬೇಗ ಕೆಲಸ ಆಗಿಬಿಡುತ್ತೆ. ಎಕ್ಸಾಂಪಲ್, ರಾಕೆಟ್ ಲಾಂಚ್ ಮಾಡಬೇಕು ಅಂತಂದರೆ ವಸ್ತು ಹೌದು ರಾಕೆಟಲ್ಲಿ ಹೋಗುತ್ತೆ ಚಂದ್ರಗ್ರಹದ ಮೇಲೆ, ಬಟ್ ಇದಕ್ಕೆ ಪ್ಲ್ಯಾನ್ ಮಾಡಿರಬೇಕಲ್ಲ ಇದು. ಅಂದರೆ ಪ್ಲ್ಯಾನಿಂಗು ಪ್ಲಸ್ ಎಕ್ಸಿಕ್ಯೂಷನು ಅಂತಂದರೆ ಅದು ವಸ್ತು ವಸ್ತುನೇ ಹೋಗೋದು, ವ್ಯಕ್ತಿ ಹೋಗಲ್ಲ. ಬಟ್ ಈ ಥರ ಪ್ಲ್ಯಾನ್ ಮಾಡದೆ ತಾನೇ ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ. ಇನ್ನು ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ರಾಕೆಟ್ ಹೆಂಗೆ ಚಂದ್ರಗ್ರಹದ ಮೇಲೆ ಹೋಗುತ್ತೆ ಅನ್ನೋಂಥದ್ದೇ ಒಂದು ವಿಚಾರ, ಗೊತ್ತಲ್ಲ? ಹಾಗಾಗಿ ಈ ಒಂದು ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಕಷ್ಟಗಳು ನಿವಾರಣೆ ಆಗಬೇಕು, ನಿಮ್ಮ ಹೆಸರನ್ನ ನೀವು ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ, ನಿಮಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ಅದೆಲ್ಲ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಇವತ್ತಿನ ಒಂದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತ ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.